ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ವತಿಯಿಂದ ಇವತ್ತಿನ ದಿವಸ ಆಯೋಜಿಸಲಾಗಿರುವಂತಹ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ವರದಿಗಾರರು ಹಾಗೂ ಮಾಧ್ಯಮ ವರದಿಗಾರರು ಇವತ್ತಿನ ದಿವಸ ತಾವೇನೂ ಸೇರಿದ್ದೀರಿ ತಮಗೆಲ್ಲರೂ ಕೂಡ ಶುಭೋದಯ ಹೇಳುತ್ತಾ ಸ್ವಾಗತವನ್ನು ಕೋರ್ತಾ ಇದ್ದೀನಿ ವೇದಿಕೆ ಮೇಲೆ ನಾನು ಕಿರಣ್ ಡಮಾಂಗರ್ ಸಾಹುಕಾರ ಅಭಿಮಾನಿಗಳ ಒಕ್ಕೂಟದ ಅಧ್ಯಕ್ಷ ನನ್ನ ಜೊತೆ ಸಂಘಟನೆ ಉಪಾಧ್ಯಕ್ಷರಂತಹ ಸುಹೇಲ್ ಜಮಾದರ್ ಅವರಿದ್ದಾರೆ ಅದೇ ರೀತಿ ಕಾನೂನು ಸಲಹೆಗಾರ ಸಹಕಾರ ಅಭಿಮಾನಿಗಳ ಒಕ್ಕೂಟದ ಕಾನೂನು ಸಲಹೆಗಾರ ಅಂತ ಧಾರವಾಡ ಉಚ್ಚ ನ್ಯಾಯಾಲಯದ ನ್ಯಾಯವಾದಿಗಳಂತಹ ರಂಜಿತಾ ರೆಡ್ಡಿ ಮೇಡಮ್ ಅವರಿದ್ದಾರೆ ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಉದ್ದೇಶಿಸಿ ಕೆಲವು ವಿಷಯಗಳ ಬಗ್ಗೆ ಮಾತನಾಡಿದ್ದಾರೆ ಅದಕ್ಕೂ ಮೊದಲು ಇಲ್ಲಿ ಯಾವತ್ತು ಸಾಹುಕಾರ್ ಶ್ರೀ ರಮೇಶ್ ಚನ್ನ ಜಾರಕಿಹೊಳಿ ಸೇರಿದಂತೆ ಎಲ್ಲ ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳಿಗೆ ನಾನು ಸ್ವಾಗತವನ್ನು ಕೋರ್ತಾ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣ ವಿಶೇಷವಾಗಿ ಇನ್ಸ್ಟಾಗ್ರಾಮ್ ಪೇಜ್ಗಳಲ್ಲಿ ಒಂದು ತಾವೇ ಘೋಷಿತ ಪತ್ರಕರ್ತರು ಒಂದು ಹುಟ್ಟುಕೊಂಡಿದಾಗ ಏನು ಮಾಡತ್ತಾರಪ್ಪ ಅಂದ್ರ ಮಣ್ಣ ಹುಕ್ಕೇರಿ ಕೆಡಿಪಿ ಮೀಟಿಂಗ್ ನಂತರ ರಮೇಶ್ ಕತ್ತಿ ಏನು ಈ ಹಿಂದೆ ಚಿಕ್ಕೋಡಿ ಲೋಕಸಭಾ ಸಂಸದರಾಗಿದ್ರು ಅವರು ಒಂದು ಹೇಳಿಕೆ ಕೊಡ್ತಾರ ಏನು ಕೊಡ್ತಾರಪ್ಪ ಅಂದ್ರ ಅಷ್ಟಿಲ್ಲ ಭಾಷೆಯನ್ನು ಬಳಸಿ ಜಿಲ್ಲಾ ಉಸ್ತುವಾರಿಗಳ ಹೆಸರು ತೆಗೆದುಕೊಳ್ಳದನೆ ಕೆಲ ಘಟನಾವಳಿಗಳನ್ನ ಪ್ರಸ್ತಾವನೆ ಮಾಡಿ ಈ ಹೊಲಸ ಶಬ್ದಗಳ ಬಳಕೆ ಇತ್ತೀಚಿನ ಜಾನಪದ ಬರ್ತದ ಹೊಲಸ ಶಬ್ದವನ್ನ ಆ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಹಲವಾರು ಬಾರಿ ಆ ಒಂದು ಗೋಷ್ಠಿ ನಡೆಸಿದ್ದಾರೆ ಅದನ್ನ ಏನ್ ಮಾಡಿರಪ್ಪ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರನ್ನ ಟಾರ್ಗೆಟ್ ಮಾಡ್ಕೊಂಡೇ ಆ ಪತ್ರಿಕಾಗೋಷ್ಠಿ ಮಾಡಿದ್ದು ತದನಂತರ ಅವರ ಪ್ರಾಯೋಜಕತ್ವದಲ್ಲಿ ಕೆಲವು ಇನ್ಸ್ಟಾಗ್ರಾಮ್ ಪೇಜ್ ನ ಅವರ ಅಭಿಮಾನಿಗಳು ಇರಬಹುದು ಅಥವಾ ಅವರೇ ಒಂದು ಕಪೋಲ್ ಕಲ್ಪಿತವಾಗಿ ಏನು ನಿರ್ಮಾಣ ಮಾಡಿಕೊಂಡವರು ಆ ಒಂದು ಪತ್ರಿಕಾ ಮಾಧ್ಯಮ ಅಂತ ಒಂದು ಜಗತ್ತಿನದ ಅವ್ರು ಏನ್ ಮಾಡಿದ್ರು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿನ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಲಸಂಪನ್ಮೂಲ ಸಚಿವರ ಅಂತ ಶ್ರೀ ರಮೇಶ್ ಅಣ್ಣ ಜಾರಕಿಹೊಳಿ ಹೇಳಿದಂತ ಒಂದು ಹೇಳಿಕೆ ಅದೊಂದು ಟೋಪಿ ವಿವಾದ ಆಗಿತ್ತು ಆ ಸಂಬಂಧದಲ್ಲಿ ಆ ಒಂದು ಆರೋಪ ಪ್ರತ್ಯಾರೋಪದ ಒಂದು ವಿಷಯದ ಆ ಭಾಗವಾಗಿ ಆ ಒಂದೇ ಹೇಳಿಕೆ ಕೊಟ್ಟಿದ್ರು ಆ ಹೇಳಿಕೆಯನ್ನ ಈಗ ಮೊನ್ನೆ ರಮೇಶ್ ಕತ್ತಿ ಅವರ ಮೀಟ್ ನಂತರ ಅದನ್ನ ಹಾಕುವಂತ ಕೆಲಸ ಆಗತ್ತೈತಿ ಹಲವಾರು ಆ ನಮ್ಮಲ್ಲಿ ದಾಖಲಾತಿಗಳು ಇಟ್ಕೊಂಡಿದ್ದೇವೆ ಆ ಎಲ್ಲ ಪೇಜ್ಗಳಲ್ಲಿ ಆ ಹಳೆ ವಿಡಿಯೋಗಳು ಹಾಕುವುದರ ಮುಖ್ಯನ ಶಾಂತಿಯನ್ನು ಭಂಗ ಮಾಡುವಂತಹ ಅಭಿಮಾನಿಗಳಲ್ಲಿ ಗೊಂದಲ ಉಂಟು ಮಾಡುವಂತಹ ಕೆಲಸ ಮಾಡ್ತಾರೆ ಈ ಕೆಲಸ ಕಾರ್ಯದಿಂದ ಅವರಲ್ಲೂ ಈ ಕೂಡಲೇ ಎಚ್ಚೆತ್ಕೊಂಡು ಈ ಏನ್ ಹಾಕಿದ್ರೆ ವಿಡಿಯೋಗಳು ಅವ್ನು ಡಿಲೀಟ್ ಮಾಡಿ ಬೇಷರ್ ಕ್ಷಮೆಯನ್ನು ಕೇಳಬೇಕು ಮೊದಲನೇದು ಇನ್ನ ಎರಡ್ ಸಾವಿರದ ಇಪ್ಪತ್ತೊಂದರ ಘಟನಾವಳಿ ಅದೊಂದು ಭಾಗ ಆದ್ರ ಈಗಾಗಲೇ ಸಾವಕಾಶ್ ರಮೇಶನ ಜಾರಿಗೆ ಸಂಬಂಧಿಸಿದಂತೆ ರಾಜಕೀಯ ದುರುದ್ದೇಶದಿಂದ ಏನೊಂದು ಆರೋಪ ಬಂದಿತ್ತು ಆ ಆರೋಪ ಸಂಬಂಧಪಟ್ಟ ಕೆಲ ಎಐ ಮೂಲಕ ಜನರೇಟ್ ಆದಂತ ಕೆಳ ಪಿತೂರಿಯ ಮೂಲಕ ಒಂದೇನು ವಿಡಿಯೋಗಳನ್ನು ತಯಾರು ಮಾಡಿಕೊಂಡು ಆ ಛಾಯಾಚಿತ್ರ ತಯಾರು ಮಾಡಿಕೊಂಡು ಏನು ಆರೋಪ ಮಾಡಿದ್ರು ಸುಳ್ಳು ಆರೋಪ ಆ ಆರೋಪದಲ್ಲಿ ಒಂದು ನ್ಯಾಯಾಲಯಕ್ಕೆ ಮೊರೆ ಹೋಗಿ ಆ ವಿಡಿಯೋಗಳಿಗೆ ಆ ಛಾಯಾಚಿತ್ರಗಳಿಗೆ ನಿರ್ಬಂಧನ ತರಲಾಗಿದೆ ಆ ನಿರ್ಬಂಧಿತರು ನ್ಯಾಯಾಲಯದ ಕಾನೂನನ್ನು ಉಲ್ಲಂಘನೆ ಮಾಡಿ ಇತ್ತೀಚೆಗೆ ಆ ಪತ್ರಿಕಾಗೋಷ್ಠಿ ನಂತರ ಆ ವಿಡಿಯೋಗಳನ್ನು ಹರಿಬಿಡುವಂತದ್ದು ಅಥವಾ ಆ ಒಂದು ಛಾಯಾಚಿತ್ರ ಹರಿ ಬಿಡುವಂತಹದ್ದು ಅಶ್ಲೀಲವಾದಂತಹ ಕಮೆಂಟ್ ಗಳನ್ನು ಮಾಡುವಂತಹ ಒಂದು ಕಿಡಿಗೇಡಿಗಳ ಒಂದು ಗುಂಪೆ ಇವತ್ತು ಆಕ್ಟಿವ್ ಆಗಿ ಆ ಸಾಮಾಜಿಕ ಜಾಲತಾಣದಲ್ಲಿ ಕೆಲಸ ಮಾಡಕೈತಿ ಅದನ್ನ ನಾವು ಇವತ್ತು ಸಹಕಾರ ಅಭಿಮಾನಿಗಳ ಒಕ್ಕೂಟದಿಂದ ಅದನ್ನ ಖಂಡನೆ ಮಾಡ್ತಾ ಇದೇವಿ ಅಂತ ದುಷ್ಟ ಕಿಡಿಗೇಡಿಗಳು ಯಾರಾದಾರೋ ಅಂತವರ ಮೇಲೆ ಪೊಲೀಸ್ ಇಲಾಖೆ ಸೋಮೋಟೋ ಪ್ರಕಾರ ದಾಖಲ ದಾಖಲು ಮಾಡ್ಕೋಬೇಕಾಗಿತ್ತು ಯಾಕಂದ್ರೆ ಅಂದ್ರೆ ಇವತ್ತು ನೋಡಕತೆವು ಎಸ್ ಪಿ ಅವರು ಸಾಮಾಜಿಕ ನಾವು ನಿಗಾ ಇಟ್ಟಿವಂತಾರ ನಿಗಾ ಇಟ್ಟಿದ್ರೆಗಡಿಗಳ ಮೇಲೆ ಈಗಾಗಲೇ ಸಂಬಂಧಪಟ್ಟ ಠಾಣೆಗಳಲ್ಲಿ ಪ್ರಕರಣ ದಾಖಲ ಮಾಡಬೇಕಾಗಿತ್ತು ಮಾಡ್ಕೊಂಡಿಲ್ಲ ನಾವು ಮೇಲೆ ಒಕ್ಕೂಟದಿಂದ ನಾವು ಬಹಳಷ್ಟು ದಿನ ನೋಡ್ಕೊಂಡು ಬರಾಕತ್ತಿದೇವು ಯಾರು ಏನ್ ಮಾಡತ್ತಾರೋ ಏನಲ್ಲ ಅದಕ್ಕೆ ಸಂಬಂಧಪಟ್ಟಂಗೆಲ್ಲ ದಾಖಲಾತಿಗಳನ್ನ ನಾವು ಶೇಖರಣೆ ಮಾಡಿ ನಮ್ಮದೇ ಆದಂತ ಕಾನೂನು ತಂಡ ಅದ ಆ ತಂಡ ಈಗಾಗಲೇ ಬಹಳಷ್ಟು ಒಂದು ದಾಖಲಾತಿಗಳನ್ನು ಅದ್ರ ನಾವೆಲ್ಲ ಸಜ್ಜು ಮಾಡ್ಕೊಂಡಿದ್ದೇವೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ಈಗಾಗಲೇ ಅಲ್ಲದೆ ಒಂದು ಇತ್ತೀಚೆಗೆ ಒಂದು ಸೆಪ್ಟೆಂಬರ್ ತಿಂಗಳ ಕಳೆದ ವರ್ಷ ಒಂದು ಫೋಕಸ್ ಟಿವಿಯಲ್ಲಿ ಸಾಹಕಾರ ಶ್ರೀ ರಮೇಶ್ ಜಾರಕಿಹೊಳಿ ವಿದೇಶ ಪ್ರವಾಸಕ್ಕೆ ಹೋಗಿದ್ರು ಆ ಸಂದರ್ಭದಲ್ಲಿ ಆರೋಗ್ಯದ ಕುರಿತು ಸುಳ್ಳು ಸುದ್ದಿಯನ್ನು ಮಾರಕ ಕಾಯಿಲೆ ಅನ್ನುವಂಥ ಅಡಿಯಲ್ಲಿ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರು ಅಂತ ಆ ಚಾನೆಲ್ ಮೇಲೆ ಅಥವಾ ಅದರ ಸಂಪಾದಕರ ಮೇಲೆ ಈಗಾಗಲೇ ಒಂದು ನೋಟಿಸ್ ಅನ್ನು ನಾವು ಕೊಟ್ಟಿದ್ದೀವಿ ಅದ ಅದರ ಬಗ್ಗೆ ನಮ್ಮ ಕಾನೂನು ಸಲಹೆಗಾರರು ಮಾತಾಡ್ತಾರ ಈಗಾಗಲೇ ಅಂತ ದುಷ್ಟ ಶಕ್ತಿಗಳ ವಿರುದ್ಧ ಸಂಘಟನೆ ಸುಮ್ಮಕೊಂಡಿರೋದಿಲ್ಲ ಅವ್ರ ವಿರುದ್ಧ ಕಾನೂನಾತ್ಮಕ ಹೋರಾಟವೂ ಮಾಡ್ತೇವೆ ಮತ್ತೆ ಅವ್ರು ಏನಾದರೂ ತಮ್ಮ ನಡವಳಿಕೆಯಲ್ಲಿ ಸುಧಾರಣೆ ಮಾಡ್ಕೋದೆ ಹೋದ್ರ ಅವ್ರಿಗೆ ತಕ್ಕ ಶಾಸ್ತಿ ಮಾಡುವಂತ ಕೆಲಸನು ಕೂಡ ಇನ್ನು ಮುಂದೆ ನಮ್ಮ ಸಹಕಾರ ಅಭಿಮಾನಿ ಒಕ್ಕೂಟದ ಎಲ್ಲ ಕಾರ್ಯಕರ್ತರು ಹಾಗೂ ಮುಖಂಡರು ಮಾಡಲಿದ್ದೀವನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅವರಿಗೆ ಈ ಮೂಲಕ ಏನಪ್ಪಾ ಅಂದ್ರೆ ಇತ್ತೀಚೆಗೆ ಸಮಾಜ ಕೆಲವು ಹುಡುಗರು ಹುಡುಗರದ ಏನಪ್ಪಾ ಅಂದ್ರೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ವಿದ್ಯಾಭ್ಯಾಸ ಮಾಡ್ತಿರ್ಬೇಕು ಪಾಪ ಅವ್ರಿಗೆ ಗೊತ್ತಿಲ್ಲ ನಾವಿಂತ ಪೋಸ್ಟ್ ಹಾಕಿದ್ರ ಅಥವಾ ಶೇರ್ ಮಾಡಿದ್ರ ನಮ್ಮ ಪರಿಸ್ಥಿತಿ ಏನಾಕೈತ್ ಅನ್ನೋದು ಅವ್ರು ಅರಿವಿಲ್ಲ ಅವರು ಕೂಡ ಎಚ್ಚರಿಕೆ ಕೊಡಾಕ್ ಯಾವ್ದ್ರ ನೀವು ಹುಕ್ಕೇರಿನ ಅಭಿಮಾನಿ ಇದ್ರ ಹುಕ್ಕೇರಿಯಾಗೋ ಬದಾನ ಪಕ್ಕೋ ಆ ಹುಕ್ಕೇರಿ ಪಕ್ಕೋ ಅಭಿಮಾನಿಗಳು ಯಾರಿದ್ರಿ ನೀವು ಬಾ ಎಚ್ಚೆತ್ಕೊಳ್ಬೇಕು ಯಾವ್ದ್ರ ಹೇಳಿಕೆಯನ್ನು ಶೇರ್ ಮಾಡಿದ್ರೆ ನಿಮ್ಮ ಏನಪ್ಪಾ ವ್ಯೂಸ್ ಬರ್ಲಿ ಅಥವಾ ಸಿಗಲಿ ನಿಮ್ಮ ಪೇಜ್ ಮುಂದೆ ಹೋಗ್ಲಿ ಅಂತ ಒಂದ್ ಕೆಟ್ಟ ವಿಚಾರೇನು ಮಾಡಾಕತ್ತಿದ್ರ ನಾಳೆ ನೀವು ಅಷ್ಟ ನಿಮ್ಮ ಕುಟುಂಬ ಸಹಿತ ಅನುಭವಿಸಬೇಕಾಗ್ತದ ಯಾಕಂದ್ರೆ ನಾವು ಡಿಫಾರ್ಮೇಶನ್ ಕೇಸ್ ಹಾಕೈತೆವು ಈಗಾಗಲೇ ಫೋಕಸ್ ಟಿವಿ ಮೇಲೆ ಇಪ್ಪತ್ತು ಕೋಟಿ ರೂಪಾಯಿ ದ ನಾವು ಕೇಸ್ ಹಾಕೈತೆವು ಏನು ಮಹಾರಾಷ್ಟ್ರ ನಷ್ಟ ಮುಖದ ಹಾಕೈತೆವು ಅದರಿಂದ ಏನಕೈತಿ ಪಾ ಇದು ಇವತ್ತಿಂದ ಒಬ್ಬ ಸುಳ್ಳು ಸುದ್ದಿ ಹಾಕಿದಾಗಲಿ ಬೇಕಾರ ವೈಯಕ್ತಿಕ ತೇಜೋವಧಿ ಮಾಡುವಂತ ವಿಡಿಯೋಗಳನ್ನು ಹಾಕಿದ್ದಲ್ಲಿ ಅವೆಷ್ಟು ತಪ್ಪಿತಸ್ತಾನು ಅದನ್ನು ಮುಂದೆ ಶೇರ್ ಮಾಡ ಅಪರಾಧ ಅನ್ನುವಂಥದ್ದು ಅವ್ರ ಮನವರಿಕೆ ಮಾಡ್ಕೋಬೇಕು ಯಾವ್ದೋ ಹುಕ್ಕೇರಿ ಯಾವ ಅಭಿಮಾನಿಗಳು ಇದ್ರ ನೀವು ಕೊಡ್ರಿ ಎಲ್ಲರ ಸಾಹಕಾರ ಸೋದರು ನಾ ಯಾವ್ದೋ ಪಕ್ಷದಾಗ್ರಿ ಪಕ್ಷ ಬೇರೆ ಪಕ್ಷದ ನಾವು ರಾಜಕೀಯವಾಗಿ ಚರ್ಚೆ ಮಾಡಕೋ ಅವ್ರವ್ರ ಅಭಿಮಾನಿಗಳು ಅವ್ರ ಸಂದರ್ಭದಲ್ಲಿ ಯಾರು ನಬಲ್ ಮಾಡ್ಬೇಕು ನಮ್ಗೆ ಗೊತ್ತೈತಿ ಆ ನಾವು ಜಾಗೃತಿ ಸೋದರ ಪರವಾಗಿ ಆಯಾ ಕ್ಷೇತ್ರದಲ್ಲಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಆದ್ರೆ ಇದನ್ನ ವೈಯಕ್ತಿಕ ವಿಷಯಗಳನ್ನ ನೀವು ತನ್ನ ನಿಧತ್ತಿಯನ್ನು ಜೋಡಿಸಿ ಮತ್ತೊಂದು ಏನಾರು ಗದ್ದಲ ಮಾಡಬೇಕು ಗೊಂದಲ ಮಾಡ್ಬೇಕನ್ನೋ ಅಂತ ಹೇಳಿದ್ರೆ ಎಚ್ಚೆತ್ತು ಕೋರ್ ಅಂತ ಹೇಳ್ತಾ ಇನ್ನು ಈ ಎಲ್ಲ ಘಟನಾ ಇತ್ತೀಚಿನ ಘಟನಾವಳಿಗಳಲ್ಲಿ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಪೋಸ್ಟ್ ಹಾಕಿದ್ದಾರೆ ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ಳೋ ಅಂತ ಸವಿಸ್ತಾರವಾಗಿ ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಂತ ಹೈಕೋರ್ಟ್ನ ನ ಧಾರವಾಡ ಹೈಕೋರ್ಟ್ ಶ್ರೀ ನಮ್ಮ ರಂಜಿತಾ ರೆಡ್ಡಿ ಮೇಡಮ್ ಅವರು तम जो तमाम देश से माता रहे